ಎಲ್ಲರಿಗೂ ನಮಸ್ಕಾರ. ಬಲೋ ಕಾಂಗ್ರೆಸ್ ಪಾರ್ಟಿಗೆ, ಬಲೋ ಕೊತ್ತೂರು ಮಂಜಣ್ಣಗೆ, ಬಲೋ ನೀಲಕಂಠಣ್ಣಗೆ. ಇವತ್ತು ಇಲ್ಲಿ ಸೇರಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಎಲ್ಲ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರೇ, ಇವತ್ತು ನಾವಿಲ್ಲಿ ಸೇರಿರುವುದು ಮೂಲ ಉದ್ದೇಶ, ನೀಲಕಂಠಣ್ಣವರು ಈಗ ನಾಲ್ಕು ದಿನ ಐದು ದಿನದಾಗಿ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡಕ್ಕೆ ಪೂರ್ವಭಾವಿ ಸಭೆಯನ್ನು ನಾವತ್ತು ಇವತ್ತು ನಾವು ಕರೆದಿದ್ದೀವಿ. ಈ ಪೂರ್ವಭಾವ ಸಭೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರ ಸಲಹೆಗಳನ್ನು ಪಡೆಯಲು ನಾವು ಇಲ್ಲಿ ಬಂದಿದ್ದೀವಿ. ಈಗ ನೀಲಕಂಠಣ್ಣವರು ಯಾವ ರೀತಿ ಕೆಲಸ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಅವರು ಮಾತುಗಳು ಸ್ವಲ್ಪ ಒರಟಾಗಿತ್ತು, ನಿಮ್ಗೆ ಎಲ್ಲ ಗೊತ್ತಿದೆ. ಆದ್ರೆ ಆ ಮಾತುಗಳು ಯಾಕೆ ಒರಟಾಗಿತ್ತು ಅಂತಂದ್ರೆ, ನಾನು ಹತ್ತಿರದಿಂದ ನೋಡಿದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇರಲಿ ಅಂತ. ಅಷ್ಟು ಬಿಟ್ರೆ ಉದ್ದೇಶ ಅವರು ಅವರ ಉದ್ದೇಶ ಬೇರೆ ಇರಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇಲ್ಲದೆ ಅಲ್ಲಿ ಇಲ್ಲಿ ಓಡಾಡೋದು, ಬೇರೆಯವ್ರ ಜೊತೆ ಇಂಟರ್ನಲ್ ಲಿಂಕ್ ಇಟ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರು ಕೆಲವು ಒರಟಾಗಿ ಮಾತಾಡ್ತಿದ್ರು ಹೊರತು ಅವರ ಮೂಲ ಉದ್ದೇಶ ಓನ್ಲಿ ಕಾಂಗ್ರೆಸ್ ಪಕ್ಷದ ಕಮಿಟ್ಮೆಂಟ್ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಇರಲಿಲ್ಲ. ನನಗೆ ಡೈಲಿ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮಾತಾಡ್ತಿದ್ರು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಪ್ರೋಗ್ರೆಸ್ ಇದೆ, ನಾನೇನ್ ಮಾಡಬೇಕು, ನೀವೇನ್ ಮಾಡಬೇಕು ಅಂತ. ನಿಜವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೆ ವೈಯಕ್ತಿಕವಾಗಿ ತುಂಬ ತುಂಬಲಾರದ ನಷ್ಟ ಆಗಿದೆ. ಅದರಿಂದ ನಾನು ಎಷ್ಟು ಬೇಜಾರಾಗಿದ್ದೀನಿ ಅಂತ ನಿಮ್ಗೆ ರಿಯಲಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಅಷ್ಟು ನನಗೆ ಬೇಜಾರಿದೆ ಈ ವಿಷಯದಲ್ಲಿ. ನಾನು ದೀರ್ಘ ಸುಮಂಗಲಿ ಭವದ ಕಾರ್ಯಕ್ರಮದ ಬಗ್ಗೆ ಕೆಲವರು ಹಾಜರಾತಿ ಇರಲಿಲ್ಲ, ಕೆಲವು ಪಂಚಾಯತಿಯಿಂದ, ಕೆಲವು ಹಳ್ಳಿಗಳಿಂದ ಹಾಜರಾತಿ ಇರಲಿಲ್ಲ. ಅವರನ್ನ ಉದ್ದೇಶ ಮಾತಾಡಕ್ಕೆ ಅವತ್ತು ಹೋಗಿದ್ರು. ಮೋಸ್ಟ್ಲಿ ಕುಜ್ನಲ್ ಮಂಜಣ್ಣ ಅವ್ರ ಜೊತೆಯಲ್ಲಿ ಇನ್ನ ಮುಂತಾದವರು ಇದ್ರು. ನಾನು ಹೇಳ್ದೆ, ಬೇಕಾದ್ರೆ ಕಾರ್ಯಕ್ರಮವನ್ನು ಮುಂದೂಡಿಸ್ತೀನಿ, ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ, ನೀವು ಚೆಕ್ ಮಾಡ್ಕೊಳ್ಳಿ, ನಮ್ಮ ಕಾರ್ಯಕ್ರಮ ಬೇಕಾದ್ರೆ ಯಾವತ್ತು ಬೇಕಾದ್ರೆ ಮಾಡ್ಬೋದು ಅಂತ.
ನನಗೆ ನೆಗಡಿ ಹಿಡ್ದಿದೆ, ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ರು. ಆದ್ರೂ ಕೆಮ್ಮುತ್ತಿದ್ರು ಕೆಮ್ಮುತ್ತಿದ್ರು ನಾನು ಎರಡು ಮೂರು ಸಲ ಹೇಳಿದೆ. ಅವರು ಪಾಪ ಆರೋಗ್ಯದ ಬಗ್ಗೆನೂ ತುಂಬಾ ಕೇರ್ ತಗೊಂತಿದ್ರು, ಫುಡ್ ಬಗ್ಗೆನೂ ಕೇರ್ ತಗೊಂತಿದ್ರು. ಬಟ್ ನಮ್ಮ ದುರದೃಷ್ಟ ಈ ತರ ಆಯಿತು. ಈಗ ಇಲ್ಲಿ ಎಲ್ಲ ಗಣ್ಯರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ತುಂಬಾ ಇಂಪಾರ್ಟೆಂಟು. ಆ ಸಂಪನ್ಮೂಲಗಳ ಬಗ್ಗೆ ನಾನು ಬೇರೆ ಯಾರ ಹತ್ರನೂ ಕೇಳಲ್ಲ. ನಾನು ನಾನು ಈ ಸಂಪನ್ಮೂಲ ಇವಾಗ ಅವಾಗಲೇ ಕೇಳಿದ್ರು ಯಾರೋ ಸಂಪನ್ಮೂಲಗಳ ಬಗ್ಗೆ. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ಅದು ಏನು ಖರ್ಚಿದ್ರು ಅದು ನಾನು ಒಬ್ಬನೇ ಭರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಎರಡನೇದಾಗಿ ಕಾರ್ಯಕ್ರಮವನ್ನು ಒಂದು ನಿಮಿಷ ಸಾರಿ, ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಒಗ್ಗಟ್ಟಿನ ಪ್ರದರ್ಶನ. ನಿಮ್ಮನ್ನ ನೋಡ್ತಾ ಇದ್ರೆ ಒಗ್ಗಟ್ಟಿನ ಪ್ರದರ್ಶನ ಯಾವ ತರ ಇದೆ ಅಂತ ನನಗೀಗಾಗಲೇ ಅನಿಸಿದೆ. ಈ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ಅವರವರ ಏನು ಜವಾಬ್ದಾರಿಗಳನ್ನು ವಹಿಸುವುದು ಕೂಡ ಇಂಪಾರ್ಟೆಂಟ್. ಈಗ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ತಮ್ಮ ಸಲಹೆಗಳನ್ನು ಕೊಟ್ಟಿದ್ರ. ಇಲ್ಲಿ ನನಗನಿಸಿದ ಪ್ರಕಾರ ಮೂರು ಟೀಮ್ಗಳು ತುಂಬಾ ಅವಶ್ಯಕತೆ ಇದೆ. ಒಂದನೇದು ಊಟದ ವ್ಯವಸ್ಥೆಯ ಟೀಮ್. ನನಗೆ ಈಗ ನೀವೆಲ್ಲ ಕೊಟ್ಟಿದ್ದ ಸಲಹೆ ಮೇರೆಗೆ ನನಗೆ ಅನಿಸಿದ್ದು ಹೇಳ್ತೀನಿ. ನನಗೆ ಅನಿಸಿದ್ದನ್ನು ಬಿಟ್ಟು ನೀವೇನಾದ್ರೂ ನಿಮ್ಗೇನಾದ್ರೂ ಅನಿಸಿದ್ರೆ ಲಾಸ್ಟ್ ಊಟದ ವ್ಯವಸ್ಥೆಯ ಬಗ್ಗೆ ಒಂದು ನಮ್ಮ ನಾಯಕರೆಲ್ಲ ಒಂದು ಟೀಮ್ ಕಾರ್ಯಕ್ರಮವನ್ನು ರೂಪಿಸುವುದು. ಈ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕಂತ ಒಂದು ನೀವು ಟೀಮ್ ಮಾಡಿದ್ರೆ ಒಳ್ಳೇದು. ತಾವೆಲ್ಲ ಯಾವ್ದು ರೀತಿ ಸಜೆಷನ್ ಕೊಡ್ತೀರೋ ಆ ಸಜೆಷನ್ ಪ್ರಕಾರ ನಾನು ನಿಮ್ಗೆ ಸಪೋರ್ಟ್ ಕೊಡ್ತೀನಿ. ಮೂರನೇದು ಬಂದು ಎಲ್ಲರೂ ಹೇಳ್ತಿದ್ರು, ಆ ದಿನ ನಾವು ನೀಲ್ಕಂಠನ ಆತ್ಮ ಶಾಂತಿ ಸಿಗ್ಬೇಕಾದ್ರೆ ಆರೋಗ್ಯದ ಬಗ್ಗೆ ಯಾವ್ದಾದ್ರು ಒಂದು ಕ್ಯಾಂಪ್ ಅನ್ನು ಹಾಕಿ ಅಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರ. ಎಲ್ಲಾ ಕ್ಯಾಂಪ್ಗಳನ್ನು ಒಂದೇ ದಿವಸ ಆಗಕ್ಕಾಗಲ್ಲ, ಸಮಯದ ಅಭಾವ, ಆಮೇಲೆ ವ್ಯವಸ್ಥೆಯ ಅಭಾವ ಅಭಾವ ಇದೆಲ್ಲನ ನಾವು ನೋಡ್ಕೋಬೇಕಾಗುತ್ತೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಿಮಗೆ ಮುಂದೆ ಎಲ್ಲ ತಿಳಿಸಕ್ಕೆ ಇಷ್ಟಪಡ್ತೀನಿ. ಬ್ಲಡ್ ಕ್ಯಾಂಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಇದೆ. ನಮ್ಮ ಇಲ್ಲಿ ಯಾರ್ಯಾರು ಜವಾಬ್ದಾರಿ ತಗೊಳ್ತೀರಾ, ಯಾರ್ಯಾರು ಯಾರಿಗೂ ಜವಾಬ್ದಾರಿ ಕೊಡ್ತೀರಾ ಅಂತ ಅನ್ನೋದು ನಿಮಗೆ ಯೂತ್ಸು ಮತ್ತು ಯೂತ್ಸ್ ಆಗುತ್ತೆ ಕಾರ್ಯಕ್ರಮಗಳ ಕೆಲಸಗಳನ್ನು ಯೂತ್ಸ್ ಮಾಡಬೇಕಾಗುತ್ತೆ. ಅದರಿಂದ ಇಬ್ಬರನ್ನು ನೀವು ಮಾಡಬೇಕಾಗತ್ತೆ. ಎರಡೂ ಜೊತೆಲಿ ನಮ್ಮ ಡಾಕ್ಟರ್ಸ್ ಇಲ್ಲಿ ಒಬ್ಬರಿದ್ದಾರೆ, ಇಲ್ಲಿ ಒಬ್ಬರಿದ್ದಾರೆ. ಇನ್ನೂ ನಮ್ಮ ಡಾಕ್ಟರ್ಸ್ ಯಾರಾದರೂ ಇದ್ರೆ ಸಲಹೆಗಳನ್ನು ತಕೊಂಡು, ಸಮಯದ ಅಭಾವ ಇದೆ, ಆ ಸಮಯದ ಅಭಾವವನ್ನು ನೋಡಿಕೊಂಡು ಕೂಡ ನೀವು ಮಾಡಿದ್ರೆ ಉ- ಉತ್ತಮ ಅಂತ ಹೇಳ್ಬಿಟ್ಟು ಈ ಮೂರು ಟೀಮ್ ಅನ್ನ ತುಂಬಾ ಅವಶ್ಯಕತೆ ಇದೆ ಅಂತ ನನಗೆ ಈ ಸಂದರ್ಭದಲ್ಲಿ ಅನಿಸಿದೆ. ಆ ಆ ಟೀಮ್ಗಳನ್ನ ಯಾರ್ಯಾರನ್ನ ನಿಭಾಯಿಸಬೇಕು, ಯಾರ್ಯಾರನ್ನ ಮಾಡಬೇಕಂತ ನೀವು ಹಿರಿಯರ ಮುಖಂಡರಿದ್ದೀರಾ, ನೀವೇ ತೀರ್ಮಾನ ಮಾಡಿದ್ರೆ ಒಳ್ಳೇದನ್ಸುತ್ತೆ. ಅದರ ಜೊತೆಗೆ ಈಗ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ನಾವು ನಮ್ಮ ಇವತ್ತು ನೀಲಕಂಠಣ್ಣ ಅವರಿಗೆ ಸಂಬಂಧಪಟ್ಟಿದ್ದ ಕಾರ್ಯಕ್ರಮ ಆಗಿರೋದ್ರಿಂದ ಅವರಿಗೆ ನಾನು ತುಂಬಾ ಹತ್ತಿರದ ಒಡನಾಟದಲ್ಲಿದ್ದೆ. ಅವರ ಮನಸ್ಸಿನಲ್ಲಿ ಇರುವುದನ್ನ ನಿಮ್ಮ ಎಲ್ಲರ ಮುಂದೆ, ಕೆಲವರು ಗೊತ್ತಿರ್ಬೋದು, ಗೊತ್ತಿರ್ಬೋದು, ಅದಕ್ಕೋಸ್ಕರ ನಿಮ್ಮ ಎಲ್ಲರ ಮುಂದೆ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸಬೇಕಾಗುತ್ತೆ. ಆಮೇಲೆ ಕಾರ್ಯಕ್ರಮವನ್ನು ತಾವೆಲ್ಲ ಏನು ನಿರ್ಣಯ ಮಾಡ್ತಾರೋ ಆ ನಿರ್ಣಯದಂತೆ ಆಗ್ಲಿ. ಅವರಿಗೆ ನಮ್ಮ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆಯಲ್ಲಿ ಸೋತ ಮೇಲೆ ಅವರಿಗೆ ತುಂಬಾ ಬೇಜಾರಾಯ್ತು. ನಾನು ಅಧ್ಯಕ್ಷರಾದ ಮೇಲೆ ನೀವು ಸೋತಿದ್ದೀರಾ, ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಅಲ್ಲಿ, ಲೋಕಲ್ ಬಾಡಿ ಎಲೆಕ್ಷನ್ ಆಗಲಿ, ಯಾವುದೇ ಎಲೆಕ್ಷನ್ ಬಂದ್ರು ನಾವು ಸೋಲಬಾರ್ದು, ಆ ರೀತಿ ಅಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಬೇಕಂತ ನನಗೆ ಕಿವಿಮಾತು ಹೇಳ್ತಿದ್ರು. ಅದು ಮೊಟ್ಟ ಮೊದಲನೇದಾಗಿ ನಾವು ಕಾಂಗ್ರೆಸ್ ಭವನವನ್ನು ನಿರ್ಮಾಣ ಮಾಡಬೇಕಂತ ನನಗೆ ಪದೇ ಪದೇ ಹೇಳ್ತಿದ್ರು. ಎರಡನೇದಾಗಿ ದಯವಿಟ್ಟು ಈಗ ನಾನು ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ, ಅನ್ಯತಾ ಭಾವಿಸಬೇಡಿ. ಯಾಕೆ ಪಕ್ಷದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನೀಲಕಂಠಣ್ಣವರ ಪ್ರೋಗ್ರಾಮದ ಬಗ್ಗೆ ನಾವು ಮಾಡ್ತಾ ಇರೋದ್ರಿಂದ ಅವರ ಮನಸ್ಸಿನಲ್ಲಿರೋದು ಕೂಡ ವ್ಯಕ್ತಪಡಿಸಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಇರಲ್ಲ. ಅದರಿಂದ ದಯವಿಟ್ಟು ಅನ್ಯತಾ ಭಾವಿಸಬೇಡಿ, ತಪ್ಪು ತಿಳ್ಕೊಬೇಡಿ. ಅವರಿಗೆ ಎರಡನೇದಾಗಿ ಇಪ್ಪತ್ತೆಂಟು ಮುಂಚೆ ಮುಂಚೂಣಿ ಘಟಕಗಳಿದೆ. ಆ ಮುಂಚೂಣಿ ಘಟಕದ ಎಲ್ಲಾ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪಥಗ್ರಹಣ ಕಾರ್ಯಕ್ರಮವನ್ನು ಮಾಡಬೇಕಂತ ಅವರ ಆಸೆ ಆಯಿತು. ಮುಂದಿನ ದಿನಗಳಲ್ಲಿ ಅವರ ಆತ್ಮಶಾಂತಿ ಸಿಗಬೇಕಾದ್ರೆ ದಯವಿಟ್ಟು ನೀವೆಲ್ಲ ಸಹಕಾರ ಕೊಟ್ಟು ಆ ಕಾರ್ಯಕ್ರಮವನ್ನು ಕೂಡ ರೂಪಿಸಬೇಕಾಗತ್ತೆ. ಒಂದನೇದು ಒಂದು ಪಾರ್ಟಿ ನಿರ್ಮಾಣ, ಪಾರ್ಟಿ ಪಕ್ಷದ ಕಚೇರಿಯನ್ನು ನಿರ್ಮಾಣ ಮಾಡುವಂತದ್ದು. ಎರಡನೇದು ಮುಂಚೂಣಿ ಘಟಕದ ಪದಾಧಿಕಾರಿಗಳನ್ನು ನೇಮಿಸಿ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿನ ಅಲ್ಲಿಂದ ಪಕ್ಷದ ಸಂಘಟನೆ ಮಾಡುವ ಕಾರ್ಯಕ್ರಮಗಳನ್ನು ರೂಪಿಸುವುದಂತ ಇದೆ. ಮೂರನೇದು ಬಂದು ಅವರ ಲೋಕಲ್ ನಾಮಿನೇಷನ್ ಬಗ್ಗೆ ತುಂಬಾ ಕಳಕಳಿ ಇತ್ತು. ನಮ್ಮ ಹೆಣ್ಮಕ್ಳು ತುಂಬಾ ಜನ ಆಫೀಸ್ ಬರ್ತಿದ್ರು. ಅವರಿಗೆ ನಾವು ಯಾವುದೇ ರೀತಿಯ ಸ್ಥಾನಮಾನ ಕೊಡಲಿಲ್ಲ, ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಕೊಡಲಿಲ್ಲ. ಏನಾದ್ರೂ ಮಾಡಿ ನಾವು ಈ ಲೋಕಲ್ ಎಲೆಕ್ಷನ್ ನಾಮಿನೇಷನ್ಗಳನ್ನು ಪೂರ್ತಿ ಮಾಡಿ ಅವರಿಗೆ ಒಂದು ಸಹಕಾರ ಕೊಟ್ಟು ಪಕ್ಷದ ಸಂಘಟನೆಯಲ್ಲಿ ತೊಡಸ್ಕೋಬೇಕಂತ ಅನ್ಕೊ- ಅನ್ಕೊಂಡಿದ್ರು. ಇದಕ್ಕೂ ಕೂಡ ತಮ್ಮ ಎಲ್ಲಾ ಮುಖಂಡರು ದಯವಿಟ್ಟು ನಮಗೆ ಎಲ್ಲ ಸಪೋರ್ಟ್ ಮಾಡಿ, ಸಹಕಾರ ಮಾಡಿ. ಮಂಜಣ್ಣನವರ ಹತ್ರ ಇದರ ಬ- ನನಗೆ ನನಗೆ ಸಪೋರ್ಟ್ ಮಾಡೋದ್ರ ಜೊತೆಗೆ ಮಂಜಣ್ಣನವ್ರದ್ದು ಸಪೋರ್ಟ್ ಕೊಡಬೇಕಾಗುತ್ತೆ. ಮಂಜಣ್ಣನವ್ರಿಗೆ ನೀವು ಕಿವಿಮಾತು ಹೇಳ್ತೀರೋ, ಇಲ್ಲ ಜಗಳ ಮಾಡ್ತೀರೋ, ಇಲ್ಲ ನೀವು ಯಾವ ರೀತಿ ಹೇಳ್ತೀರೋ, ಮಂಜಣ್ಣ ಕೂಡ ಹೇಳಿ ನಮಗೆ ಈ ಕಾರ್ಯಕ್ರಮಗಳನ್ನು ಕರೆಕ್ಟ್ ಆಗಿ ನಮಗೆ ಮಾಡಿಸ್ಕೊಡ್ಬೇಕಂತ ಅವ್ರ ಹತ್ರ ಕೂಡ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ. ದಯವಿಟ್ಟು ಇದು ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಏನು ಆಸೆ ಇದೆಯೋ ಆ ಆಸೆ ತರ ನಾವು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸಿ ಯಾವುದೇ ಎಲೆಕ್ಷನ್ಗಳಲ್ಲಿ ಸೋಲದಿರ ಪಕ್ಷವನ್ನು ಕಟ್ಟಬೇಕಂತ, ಆ ತರ ಕಟ್ಟಿದ್ರೇನೆ ಅವರ ಆತ್ಮಶಾಂತಿ ಸಿಗುತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಪಕ್ಷದ ಕಾರ್ಯಕ್ರಮ, ಎಲ್ಲ ಹಿರಿಯರು ಪಕ್ಷದ ಕಾರ್ಯಕ್ರಮವನ್ನು, ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲೇ ಮಾಡಬೇಕಂತ ನಿರ್ಣಯ ಮಾಡಿದ್ರು. ಈಗ ನಿಮ್ಮ ನಿರ್ಣಯವೇ ನನ್ನ ನಿರ್ಣಯ. ಅದೇ ರೀತಿ ಪಕ್ಷದ ದಿನಾಂಕ ಪಕ್ಷದ ದಿನಾಂಕವನ್ನು ಈಗ ಜಸ್ಟ್ ಇಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ಮಂಜಣ್ಣಗೆ ಫೋನ್ ಮಾಡಿದ್ರು. ನೀವು ಯಾವ ದಿನ ಫಿಕ್ಸ್ ಮಾಡಿದ್ರೆ ಆ ದಿನ, ನೀವು ಯಾವ ಸಂದರ್ಭ ಹೇಳಿದ್ರೆ ಆ ಸಂದರ್ಭಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಇನ್ನೊಂದು ಮುಖ್ಯವಾಗಿ ಅವರ ಫ್ಯಾಮಿಲಿ ಜೊತೆ ಒಂದ್ಸಲಿ ಚರ್ಚೆ ಮಾಡಬೇಕು. ಯಾಕಂದ್ರೆ ಅವ್ರನ್ನು ಆ ಕಾರ್ಯಕ್ರಮಕ್ಕೆ ಕರ್ಸ್ಕೋಬೇಕು, ಭಾಗವಹಿಸಬೇಕು ಅಂತ ನನ್ನ ಆಸೆ ಇದೆ. ಅವ್ರನ್ನು, ಆ ಫ್ಯಾಮಿಲಿ ಅವ್ರನ್ನ ಕರ್ಸ್ಕೋಬೇಕಂತ ಆ ಫ್ಯಾಮಿಲಿ ಜೊತೆ ಕೂಡ ಚರ್ಚೆ ಮಾಡಬೇಕು. ನಾವು ಒಂದು ಟೆಂಟೇಟಿವ್ ಡೇಟ್ ಕೊಡ್ತೀವಿ ಅಷ್ಟೇ. ಆ ಡೇಟು ನೈಂಟಿ ಪರ್ಸೆಂಟ್ ಕ್ಲಿಯರು, ಒಂದು ಟೆನ್ ಪರ್ಸೆಂಟ್ ಎಲ್ಲ ಕೇಳಬೇಕು. ಇಪ್ಪತ್ತೇಳನೇ ತಾರೀಕಂತ ಗುರುವಾರ, ಇಪ್ಪತ್ತೇಳು ಇಪ್ಪತ್ತು ಇಪ್ಪತ್ತೇಳು ಗುರುವಾರ ಅನ್ಕೊಂಡಿದ್ದೀನಿ. ಆ ಇಪ್ಪತ್ತೇಳಕ್ಕೆ ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸೋಣ ಅಂತ ಅನ್ಕೊಂಡಿದ್ದೀವಿ. ಈಗ ನಾವು ಏನ್ ಮಾತಾಡಿದೀವೋ, ಮುಂದೆ ಕಾರ್ಯಕ್ರಮವನ್ನು ರೂಪಿಸುವಾಗ ಕೆಲವು ಚೇಂಜಸ್ ಆಗ್ಬೋದು. ಯಾವುದೇ ಕಾರ್ಯಕ್ರಮವನ್ನು ನಾವು ರೂಪಿಸಬೇಕಾದ್ರೆ ಎಲ್ಲ ಚೇಂಜಸ್ ಆಗ್ತವೆ. ಅಂದ್ರೆ ಸಂದರ್ಭ, ಕಾಲ, ಇವೆಲ್ಲ ಸಲಹೆಗಳು, ಇವೆಲ್ಲ ನಿರ್ಣಯ ತಗೊಳ್ಳೋದ್ರಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ. ದಯವಿಟ್ಟು ಇದರಲ್ಲಿ ವ್ಯತ್ಯಾಸಗಳಿದ್ರೆ ಕ್ಷಮಿಸಬೇಕಾಗುತ್ತೆ. ಆಮೇಲೆ ಕಟ್ಟ ಕಡೆಯದಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕನ್ಕೊಂಡಿದ್ವು, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಮಾಡ್ಬೇಕನ್ಕೊಂಡಿದ್ವು. ಆ ಕಾರ್ಯಕ್ರಮವನ್ನು ಈಗ ಈ ಸಂದರ್ಭದಲ್ಲಿ ಮಾಡೋಕ್ಕಾಗಲ್ಲ. ಅದರಿಂದ ಈಗ ನಾವು ಆ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ದೀವಿ ಮುಂದೂಡ್ತಾ ಇದ್ದೀವಿ. ದಿನಾಂಕವನ್ನು ನಿಗದಿಪಡಿಸಿಲ್ಲ ದಿನಾಂಕವನ್ನು ನಿಗದಿಪಡಿಸಿಲ್ಲ. ಮುಂದಿನ ತಿಂಗಳು ಸಮಯ ಎಲ್ಲ ನೋಡಿಕೊಂಡು ಮುಂದಿನ ತಿಂಗಳು ನಿಗದಿಪಡಿಸ್ತೀವಿ. ಆ ನೋಡೋಣ ಯಾವ ಯಾವಾಗ ಕಾಲ ಕೂಡ ಬರುತ್ತೋ ನೋಡ್ಬಿಟ್ಟು ಎಲ್ಲರ ಸಲಹೆಗಳನ್ನು ತಗೊಂಡು ಆವತ್ತು ನಾವು ನಿಗದಿಪಡಿಸಿ ನಿಗದಿಪಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮೆಡಿಕಲ್ ಕ್ಯಾಂಪ್ ಬಗ್ಗೆ ಸ್ವಲ್ಪ ನೀವು ಕಾಲಾವಕಾಶ ಕಡಿಮೆ ಇರೋದ್ರಿಂದ ಬೇಗ ಕುತ್ಕೊಂಡು ನೀವು ಡಿಸ್ಕಸ್ ಮಾಡಿ ಅದರ ರೂಪುರೇಷೆಗಳನ್ನು ನನ್ನ ಹತ್ರ ಸ್ವಲ್ಪ ಹೇಳಿದ್ರೆ ಸ್ವಲ್ಪ, ಯಾಕಂತಂದ್ರೆ ಕಾರ್ಯಕ್ರಮ ಇಪ್ಪತ್ತೇಳನೇ ತಾರೀಕು ಇರೋದ್ರಿಂದ ಕಾಲಾವಕಾಶ ಕಡಿಮೆ ಇದೆ. ಅದು ಅದರಿಂದ ದಯವಿಟ್ಟು ನೀವು ಗಣ್ಯರು ಇದರ ಬಗ್ಗೆ ಸ್ವಲ್ಪ ಕೂತ್ಕೊಂಡು ತೀರ್ಮಾನ ಮಾಡಬೇಕು. ನನಗನಿಸಿದ್ದನ್ನ ನಾನು ಈಗ ತಮ್ಮ ಎಲ್ಲರ ಮುಂದೆ ವ್ಯಕ್ತಪಡಿಸಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಬೇಕು. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಇನ್ನೇನಾದರೂ ರೂಪುರೇಷೆಗಳಿದ್ರೆ ಸಜೆಷನ್ ಕೊಡಬೇಕಂತ ತಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನನ್ನ ಭಾಷಣೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.